ಹರೇ ಶ್ರೀನಿವಾಸ. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೇ ಶ್ರೀಮದ್ವೆಂಕಟಗಿರಿನಾಥಾಯ ಶ್ರೀನಿವಾಸಾಯ ನಮೋ ನಮಃ ಎಂದು ಈರ್ವರು ದೇವರನ್ನು ಮನದಲ್ಲಿ ಸ್ಮರಿಸುತ್ತಾ ಶತಾನಂದರು ಜನಕರಾಜನ ಪ್ರಾರ್ಥನೆಯಂತೆ ಭಗವಂತನು ಭೂಲೋಕಕ್ಕೆ ಹೇಗೆ ಬಂದ ಮತ್ತು ವೆಂಕಟಗಿರಿ ಮಹಿಮೆಯನ್ನು ಹೇಳಿ ಅಲ್ಲಿರ್ತಕ್ಕಂಥ ತೀರ್ಥಾದಿಗಳ ವೈಶಿಷ್ಟ್ಯ ಹಾಗೂ ಮುಂದಿನ ಕಥೆಯನ್ನು ಈ ರೀತಿ ನಿರೂಪಣೆ ಮಾಡ್ತಾರೆ. ಇಲ್ಲೇ ರಾಜನೇ ಕೇಳು, ವೆಂಕಟಗಿರಿಯ ಮೇಲ್ಭಾಗದಲ್ಲಿ ಸ್ವಾಮಿ ಪುಷ್ಕರಣಿ ಅಂತ ಒಂದು ಪವಿತ್ರ ತೀರ್ಥ ವಿರಾಜಿಸ್ತಾದ. ಅದು ಬಹು ಉತ್ತಮವಾದಂಥ ತೀರ್ಥ. ಸಕಲ ನದಿ ತೀರ್ಥಗಳಿಂದ ಕೂಡಿದಂಥ ಈ ಪುಷ್ಕರಣಿಯಲ್ಲಿ ಸ್ನಾನ ಮಾಡುವವರು ಕೃತಾರ್ಥರಾಗ್ತಾರೆ ಮತ್ತು ಅವರು ಪರಮ ಪುಣ್ಯಶಾಲಿಗಳು ಆಗಿರ್ತಾರೆ. ಸೂರ್ಯ ಧನುರಾಶಿಯಲ್ಲಿರುವಾಗ ಶುಕ್ಲ ಪಕ್ಷದ ದ್ವಾದಶಿ ದಿನದಂದು ಅರುಣೋದಯದ ಸಮಯದಲ್ಲಿ ಸಮಸ್ತ ದೇವತೆಗಳು ಋಷಿಗಳು ಈ ಪರಮ ಮಂಗಳಕರವಾದಂಥ ಸ್ವಾಮಿ ಪುಷ್ಕರಣಿಯಲ್ಲಿ ಸ್ನಾನ ಮಾಡಲಿಕ್ಕೆ ಅಪೇಕ್ಷೆ ಪಡ್ತಾರಂತ. ಅದೇ ರೀತಿ ಬ್ರಾಹ್ಮಣರು ಪಿತೃಗಳ ತೃಪ್ತಿಗಾಗಿ ಪುಷ್ಕರಣಿ ತೀರದಲ್ಲಿ ಸ್ನಾನ ಮಾಡಿ ಶ್ರಾದ್ದ ತರ್ಪಣಾದಿಗಳನ್ನು ನೆರವೇರಿಸಿದ್ರೆ ಅಂಥವರ ಪಿತೃಗಳು ಸಂತುಷ್ಟರಾಗಿ ಶ್ರೀಹರಿಯ ವೈಕುಂಠ ಲೋಕದಲ್ಲಿ ನರ್ತಿಸ್ತಾರಂತೆ. ಅದೇ ರೀತಿ ಶಂಖ ಎಂಬ ರಾಜ ಸ್ವಾಮಿ ಪುಷ್ಕರಣಿ ತೀರದಲ್ಲಿ ಸ್ನಾನವನ್ನು ಮಾಡಿ ಸ್ವರ್ಗಲೋಕವನ್ನು ಪಡೆದ್ನಂತೆ. ಮತ್ತು ಪೂರ್ವದಲ್ಲಿ ಅಂಗೀರಸನ ಪುತ್ರ ಇಲ್ಲಿ ಸ್ನಾನ ಮಾಡಿದ ಫಲವಾಗಿ ಭಗವಂತನ ದರ್ಶನವಾಗಿ ಅವನೂ ಸಹ ಮೋಕ್ಷವನ್ನು ಪಡೆದ್ನಂತೆ. ಅದೇ ರೀತಿ ತ್ರೇತಾಯುಗದಲ್ಲಿ ಶ್ರೀರಾಮಚಂದ್ರ ದೇವರು ಸೀತಾನ್ವೇಷಣೆಯನ್ನು ಮಾಡುವ ಸಲುವಾಗಿ ಇಲ್ಲಿ ಬಂದು ಸ್ನಾನ ಮಾಡಿದ ಫಲದಿಂದ ರಾವಣನ ಸಂಹಾರ ಮಾಡಿ ಸೀತಾದೇವಿಯನ್ನು ಪಡೆದರು ಅನ್ನೋ ಕಥೆನೂ ಅದ. ಇನ್ನು ಈ ಗಿರಿಯ 3 ಕೋಟಿ ಸಂಖ್ಯೆಯ ತೀರ್ಥಗಳಿಗೆ ಮಾತೃಸ್ಥಾನವಾಗದಂಥ ಕಾರಣ ಇಂಥ ಪವಿತ್ರ ಸ್ಥಳದಲ್ಲಿ ಶ್ರೀಹರಿ 10 ವರ್ಷಗಳ ಕಾಲ ವಾಸವಾಗಿದ್ದಂತ. ಇನ್ನು ಈ ಸ್ವಾಮಿ ಪುಷ್ಕರಣಿ ತೀರ್ಥಕ್ಕೆ ಒಂದು ಐತಿಹ್ಯನೂ ಅದ. ಅದೆಂದರೆ ಹಿಂದೆ ಸರಸ್ವತಿ ದೇವಿ ತಾನು ಗಂಗಾದಿ ಸಕಲ ತೀರ್ಥಗಳಲ್ಲಿ ಶ್ರೇಷ್ಠಳಾಗಬೇಕು ಅಂತ ತಿಳ್ಕೊಂಡು ಬ್ರಹ್ಮಾವರ್ತದಲ್ಲಿ ಕಠೋರವಾದಂಥ ತಪಸ್ಸನ್ನು ಮಾಡ್ತಿದ್ರು. ಆಗ ಅವರ ಮಗ ಪುಲಸ್ತ್ಯ ಅಲ್ಲಿಗೆ ಬಂದ.
ತನ್ನ ಮಗನೆಂದು ತಿಳಿದು ಸರಸ್ವತಿ ದೇವಿ ಅವನ ಬಗ್ಗೆ ಉದಾಸೀನ ತೋರಿದ್ಲು. ಆಗ ಪುಲಸ್ತ್ಯ, ನೀನು ಯಾವ ಉದ್ದೇಶಕ್ಕಾಗಿ ತಪಸ್ಸು ಮಾಡ್ತಾ ಇದೆಯೋ ಅದು ಫಲಿಸ್ದಿರಲಿ ಅಂತ ತನ್ನ ತಾಯಿಗೆ ಶಾಪ ಕೊಟ್ಟನಂತ. ಆವಾಗ ಸರಸ್ವತಿ ದೇವಿ ಸಹ ನಿನ್ನ ವಂಶದಲ್ಲಿ ರಾಕ್ಷಸರ ಹುಟ್ಟಲಿ ಅಂತ ತಿಳ್ಕೊಂಡು ಮರುಶಾಪ ಕೊಟ್ಟರು. ಭಗವಂತನಂತೆ ಇಲ್ಲಿಯೂ ನಟನೆಯೇ ಇರ್ಬೋದು. ಯಾಕಂದ್ರೆ ಯಾವ ತಾಯಿನೂ ಮಗನಿಗೆ ಶಾಪ ಕೊಡಂಗಿಲ್ಲ, ಯಾವ ಮಗನೂ ತಾಯಿಯನ್ನು ಶಾಪ ಕೊಡಲಾರ. ಇದ್ರ ಬಗ್ಗೆ ಅನ್ಯಥಾ ತಿಳಿದ್ರೆ ಮಹಾ ಅನರ್ಥ ಆಗಿ ದೋಷ ಬರ್ತದೆ. ಇವೆಲ್ಲವೂ ಗಂಗಾ ನದಿಯ ಮಹತ್ವವನ್ನು ತಿಳಿಸ್ಲಿಕ್ಕಾಗಿ ಅಷ್ಟ ಅಂತ ಹೇಳ್ತಾರೆ. ಈ ಬಗ್ಗೆ ಭಗವಂತ ನದಿಗಳಲ್ಲಿ ಶ್ರೇಷ್ಠತೆ ಬೇಡ, ಅದಕ್ಕಾಗಿ ಸರಸ್ವತಿ ನೀನು ಈ ಪರ್ವತದ ದಕ್ಷಿಣ ಭಾಗಕ್ಕೆ ಹೋಗಿ ಪುಷ್ಕರಣಿಯಾಗಿ ನೆಲೆಸು, ಅದೇ ಪುಷ್ಕರಣಿಯ ಪಕ್ಕ ನಾನು ಬಂದು ನೆಲೆಸ್ತೀನಿ ಅಂತ ಹೇಳಿ ಅಲ್ಲಿಗೆ ಬಂದು ಭಗವಂತ ನೆಲೆಸಿದ ಅಂತ ಹೇಳ್ತಾರೆ. ಇನ್ನು ಮುಂದೆ ದ್ವಾಪರ ಯುಗ ಕಳೆದು 28ನೇ ಕಲಿಯುಗದಲ್ಲಿ ಕೆಲ ಸಂವತ್ಸರಗಳು ಗತಿಸಿದ ನಂತರ ನಾಗಕನ್ನಿಕೆಯರ ಉದರದಲ್ಲಿ ಚೋಳರಾಜ ಅಂತ ಒಬ್ಬ ರಾಜೋತ್ತಮ ಜನಿಸಿದ. ಅವನು ಬೆಳೆದು ಪುಣ್ಯಪ್ರದನಾಗಿ ರಾಜ್ಯಭಾರ ಮಾಡ್ತಾ ಇದ್ದ. ಹೀಗಿರುವಾಗ ಶ್ರೀ ಲಕ್ಷ್ಮೀದೇವಿ ಲೋಕ ವಿಡಂಬನಾರ್ಥವಾಗಿ ತನ್ನ ಪತಿಯನ್ನು ಹುಡುಕುವ ಪ್ರಯುಕ್ತ ಹಾಗೂ ಭಗವಂತನ ಸೇವೆ ಮಾಡಬೇಕು ಅಂತಕ್ಕಂಥ ಕಾರಣದಿಂದ ಗೊಲತಿಯ ವೇಷ ಧರಿಸಿ ಶ್ರೀ ಬ್ರಹ್ಮದೇವರನ್ನು ಆಕಳನ್ನಾಗಿಯೂ ಶ್ರೀ ರುದ್ರದೇವರನ್ನು ಕರುವನ್ನಾಗಿಯೂ ಮಾಡಿಕೊಂಡು ಚೋಳರಾಜನ ಅರಮನೆಗೆ ಬಂದು, ಆ ಗೋವನ್ನು ಕರುವಿನ ಸಹಿತ ನಿನಗೆ ಉಚಿತ ಮೌಲ್ಯಕ್ಕೆ ಮಾರ್ತೀನಿ, ಇದಕ್ಕೆ ಬೆಲೆ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ, ನನಗೆ ನಿನ್ನ ಧನ ಕನಕ ಯಾವುದೂ ಬೇಡ, ಆದರೆ ಇದನ್ನು ನಾನು ನಿನಗೆ ಮಾರಬೇಕಾದ್ರೆ ಒಂದು ಷರತ್ತದ, ಇದು ಮಾಮೂಲಿ ಆಕಳಲ್ಲ, ಇದು ಸುಮಾರು 2000 ಲೀಟರ್ ಹಾಲನ್ನು ಕೊಡ್ತದೆ, ಇದನ್ನು ನೀನು ಚೆನ್ನಾಗಿ ಪಾಲಿಸಬೇಕು, ಇದರ ಹಾಲನ್ನು ಕುಡಿದವರಿಗೆ ಯಾವ ರೋಗ ರುಜಿನಾದಿಗಳ ಭಯನೂ ಇಲ್ಲ, ಆದರೆ ಈ ಹಾಲನ್ನು ನಿನ್ನ ಸ್ವಂತಕ್ಕೆ ಬಳಸಬಾರ್ದು, ಈ ಹಾಲನ್ನು, ಈ ಗೋವಿನ ಹಾಲನ್ನು ಭಗವಂತನಿಗೋಸ್ಕರ ಮಾತ್ರ ಮೀಸಲಿಡಬೇಕು ಅಂತ ಷರತ್ತನ್ನು ಹಾಕಿದ್ಲು. ಇದೇ ಇದರ ಬೆಲೆ ಅಂತಲೂ ಹೇಳಿದ್ಲು. ದೇವಿಯ ಮಾತಿಗೆ ಮರಳಾಗಿ ಚೋಳರಾಜ ಒಪ್ಪಿ ಒಪ್ಪಂದಕ್ಕೆ ಬಂದ.
ಇಲ್ಲಿ ಗೋ ಅಂದ್ರೆ ವೇದಗಳು, ಅವುಗಳನ್ನು ಯಾರು ಅವಲಂಬಿಸ್ತಾರೋ ಅವ್ರಿಗೆ ಭಗವಂತ ಸಿಗ್ತಾನ ಎನ್ನುವುದು ದೇವಿಯ ಬಯಕೆ. ಇನ್ನು ಮಾನವನಿಗೆ ಗೋಸೇವೆ ಮಾಡಿದರೆ ಭಗವಂತನ ದರ್ಶನ ಸಾಧ್ಯ ಅಂತ ಸೂಚನೆಯೂ ಆ ದೇವಿ ಕೊಟ್ಲೇನೋ ಅಂತ ಅನ್ನಿಸ್ತದ. ಈ ಷರತ್ತಿನ ಬಗ್ಗೆ ಯಾವುದೂ ತಿಳಿಯದಂಥ ಚೋಳರಾಜನ ಪತ್ನಿ ಬಹಳವಾಗಿ ಹಾಲನ್ನು ಕೊಡುವಂಥ ಈ ಹಸುವನ್ನು ತನ್ನ ಮಗನಿಗಾಗಿ ಇಟ್ಕೋಬೇಕು ಅಂತ ಗೊತ್ತು ಮಾಡಿಕೊಂಡ್ಳು. ಅದೇ ರೀತಿ ಪ್ರತಿದಿನವೂ 2000 ಹಸುಗಳ ಜೊತೆ ಆ ಹಸು ಅಂದರೆ ಜಗನ್ಮಾತೆಯ ಆಜ್ಞೆಯಂತೆ ಆ ಆಕಳು ಮತ್ತು ಕರುವೇಷಧಾರಿಯಾದಂಥ ಶ್ರೀ ಬ್ರಹ್ಮ ರುದ್ರದೇವರು ಸ್ವಾಮಿ ಕುಳಿತಂಥ ಹೊತ್ತಕ್ಕೆ ಬಂದು ಕ್ಷೀರಾಭಿಷೇಕವನ್ನು ಮಾಡ್ತಾ ರಾಜನ ಮನೆಯವರಿಗೆ ಹಾಲನ್ನು ಕೊಡ್ತಾ ಇರಲಿಲ್ಲ. ಶ್ರೀ ಬ್ರಹ್ಮದೇವರು ಚೋಳರಾಜನ ಅರಮನೆಯಲ್ಲಿದ್ದುಕೊಂಡೇ ಅಲ್ಲಿರುವ ಬೇರೆ ಹಸುವಿನೊಂದಿಗೆ ಬೆರೆತು ಪರಮಾತ್ಮನಿಗೆ ನಿತ್ಯವೂ ಕ್ಷೀರಾಭಿಷೇಕ ಮಾಡತೊಡಗಿದರು. ಕೆಲವು ದಿನಗಳು ಕಳೆದ ನಂತರ ಚೋಳರಾಜನ ಪತ್ನಿಗೆ ಇದರ ಅರಿವಾಯಿತು. ಅಂದರೆ ಈ ಹಸು ಹಾಲನ್ನು ಕೊಡ್ತಾ ಇಲ್ಲ, ಇದರ ಹಾಲು ನನ್ನ ಮಗನಿಗೆ ಉಪಯೋಗ ಆಗ್ತಾ ಇಲ್ಲ ಅಂತ ತಿಳ್ಕೊಂಡು ಕೋಪದಿಂದ ಗೋಪಾಲಕರಿಗೆ ಹೇಳಿದ್ಲು, ಈ ಆಕಳ ಕ್ಷೀರವನ್ನು ನೀವೇ ಕುಡಿಯುತ್ತೀರೋ ಅಥವಾ ಯಾರಿಗಾದರೂ ಕೊಡುತ್ತೀರೋ ಎಂದು ದಂಡಿಸಿ ಬೆದರಿಕೆ ಹಾಕಿದ್ಲು. ಹಾಗೂ ಏನೂ ಅರಿಯದಂಥ ಗೋಪಾಲಕರು ರಾಜಮಾತೆಯಿಂದ ದಂಡನೆ ಪಡೆದಿವಲ್ಲ ಅಂತ ಸಿಟ್ಟಿನಿಂದ ಮರುದಿನ ಆಕಳ ರೂಪದಲ್ಲಿರುವಂಥ ಬ್ರಹ್ಮದೇವರ ಕುತ್ತಿಗೆಗೆ ಮತ್ತು ಕಾಲಿಗೆ ಹಗ್ಗವನ್ನು ಕಟ್ಟಿ ಅದರ ಹಿಂದೆ ಹಿಂದೆಯೇ ಹೋದರು. ಮುಂದೆ ಅದು ಏನಾಯಿತು, ಆಕಳ ಕತೆ ಏನಾಯಿತು ಅಂತಕ್ಕಂಥ ಘಟನಾವಳಿಗಳನ್ನು ನಾಳೆಯ ದಿನ ತಿಳಿಯೋಣ. ಎಲ್ಲರಿಗೂ ಅನಂತ ಅನಂತ ನಮಸ್ಕಾರಗಳು. ಕೃಷ್ಣಾರ್ಪಣ ಮಸ್ತು.